ನೋಡಪ್ಪ, ಕಮಲ್ ಹಾಸನ್ ವಿಚಾರದಲ್ಲಿ ಏನು ಕೋರ್ಟ್ ಆದೇಶ ಕೊಟ್ಟಿದೆ, ನಾವೆಲ್ಲ ಗೌರವದಿಂದ ಪಾಲನೆ ಮಾಡಬೇಕು. ಎಲ್ಲರಿಗೂ ಕೂಡ ಒಂದು ಹಿತಿಮಿತಿ ಇದೆ. ನಾನು ಮನವಿ ಮಾಡ್ಕೊಳ್ತೇನೆ ಸಂಘ ಸಂಸ್ಥೆಗಳಿಗೆ, ದಯವಿಟ್ಟು ನಮ್ಮಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಳ್ಬೇಕು. I appeal to all the Kannada activities, please be calm. We should respect the court. No one should take law into their hands. ಯಾರು ಕೂಡ ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು. ನಮ್ಮ ಕರ್ನಾಟಕ ರಾಜ್ಯ ಯಾವಾಗಲೂ ಕೂಡ ಶಾಂತಿಯ ಪ್ರಿಯವಾದಂಥ ಇದು. ಅವ್ರ ಅಭಿಪ್ರಾಯ ಹೇಳೋದು ತಪ್ಪಲ್ಲ, ಅವ್ರ ಅಭಿಪ್ರಾಯ ಹೇಳೋಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ. ಆದರೆ ಕಾನೂನು, ಯಾಕೆಂದರೆ ಎಲ್ಲ ಜಾತಿ, ಎಲ್ಲ ಆ, ಭಾಷೆ, ಎಲ್ಲ ಸಂಸ್ಕೃತಿನ ನಾವು ಇಲ್ಲಿ ಡೈಜೆಸ್ಟ್ ಮಾಡ್ಕೊಂಡಿದ್ದೀವಿ. ಬೆಂಗಳೂರು ನಗರ ಬೆಂಗಳೂರು ನಗರ ಇಂಟರ್ನ್ಯಾಷನಲ್ ಸಿಟಿ ಇದು. ಬೆಂಗಳೂರು ನಗರ ಎಲ್ಲರಿಗೂ ಬೇಕಾದಂಥ ಸಿಟಿ. ಕನ್ನಡದ ಜನತೆ ಹೃದಯ ಶ್ರೀಮಂತಿಕೆಯನ್ನು ತೋರಿಸ್ಕೊಂಡು ಬಂದಿದೆ. ಕನ್ನಡ ಸ್ವಾಭಿಮಾನ ಯಾರೂ ಹಾಳು ಮಾಡೋದಿಲ್ಲ. ನಾವು ಅದ್ರ ಪರವಾಗಿ ನಾವು ಇದ್ದೀವಿ. ಬಟ್ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕು.
ಸರ್, ರಾಜಶೇಖರ್ ಪಾಟೀಲ್ ಅವರೆಲ್ಲ ನಿಮ್ಮ ಮನೆಗೆ ಬಂದು.
ಓಕೆ.